ಇವತ್ತು ಒಂದೇ ದಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎರಡು ಮಹಾನ್ ಎಡವಟ್ಟುಗಳನ್ನು ಮಾಡಿಕೊಂಡು ಪ್ರತಿಪಕ್ಷಗಳ ಕೈಗೆ ಒಂದು ಬಹುದೊಡ್ಡ bramastra ವನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಏನು ಇವತ್ತು ರಾಜ್ಯದಲ್ಲಿ ಪ್ರಮುಖ ಎರಡು ಘಟನೆಗಳು ಜರುಗಿದವೆ. ಆ ಎರಡೂ ಘಟನೆಗಳು ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ತೀವ್ರ ಮುಖಭಂಗವನ್ನು ತರ್ತಿರ್ತಕ್ಕಂಥ ಒಂದು ಪರಿಸ್ಥಿತಿಗೆ ತಂದು ನಿಲ್ಲಿಸಿದವೆ ಅಂದರೂ ಸಾಕಾಗೋಲ್ಲ. ಈ ಎರಡೂ ಘಟನೆಗಳಿಂದ ಇದೀಗ ರಾಜ್ಯದ ಪ್ರತಿಪಕ್ಷಗಳಿಗೆ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸೋದಕ್ಕೆ ಪ್ರಮುಖವಾದ ಬ್ರಹ್ಮಾಸ್ತ್ರಗಳು ಸಿಕ್ಕಿದಾವೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಇವತ್ತು ಸರ್ಕಾರದ ಕಡೆಯಿಂದ ಆಗಿರ್ತಕ್ಕಂಥ ಎರಡು ದೊಡ್ಡ ಪ್ರಮಾದಗಳೇನು, ಅದರಿಂದ ಉಂಟಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಇವತ್ತು ನಡೆದಿರ್ತಕ್ಕಂಥ ಎರಡು ಘಟನೆಗಳಿಂದ ಒಂದು ಘಟನೆಯಿಂದ ರಾಜ್ಯದ ಇಡೀ ಹಿಂದೂ ಸಮಾಜ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಪರಿಸ್ಥಿತಿಯನ್ನು ಈ ಸರ್ಕಾರ ತಂದಿಟ್ಕೊಂಡ್ರೆ, ಇನ್ನೊಂದು ಸಿದ್ದರಾಮಯ್ಯನವರಾಗಿ ಆಡಿರ್ತಕ್ಕಂಥ ಮಾತಿನಿಂದ ಇಡೀ ದೇಶದ ಮಹಿಳೆಯರು ಸಿದ್ದರಾಮಯ್ಯರ ವಿರುದ್ಧ ಇದೀಗ ತಿರುಗಿ ಬೀಳ್ತಕ್ಕಂಥ ಪರಿಸ್ಥಿತಿಯನ್ನು ತಂದೊಡ್ಕೊಂಡಿದ್ದಾರೆ. ನಾನು ಹೇಳ್ತಿರ್ತಕ್ಕಂಥ ವಿಷಯ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು ಸ್ನೇಹಿತರೆ. ಒಂದೊಂದು ಈ ಎರಡು ವಿಷಯಗಳನ್ನ ಒಂದೊಂದಾಗಿ ಚರ್ಚೆ ಮಾಡೋಣ ಬನ್ನಿ. ಇವತ್ತಾಗಿರ್ತಕ್ಕಂಥ ಪ್ರಮಾದದ ಒಂದನೇ ಘಟನೆ ಅಂದರೆ, ಮಂಡ್ಯ ಜಿಲ್ಲೆಯ ಕುರುಗೋಡಿನಲ್ಲಿ ಏನು ಹಿಂದೂ ಕಾರ್ಯಕರ್ತರು ಆಂಜನೇಯನ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಧ್ವಜಕಂಬವನ್ನು ನಿಲ್ಲಿಸಿ ಅದಕ್ಕೆ ಆ ಕಂಬಕ್ಕೆ ಭಗವದ್ಧ್ವಜವನ್ನು ಏರಿಸಿದ್ರು. ಇದನ್ನು ಪೊಲೀಸರನ್ನು ಚೂ ಬಿಟ್ಟಂತಹ ರಾಜ್ಯ ಸರ್ಕಾರ ಆ ಭಗವದ್ ಧ್ವಜವನ್ನು ರಾತ್ರೋಂದು ರಾತ್ರಿಯೇ ಖಾಲಿ ಮಾಡಿಸಿದೆ. ಅಂದರೆ ಆ ಧ್ವಜ ಕಂಬದಿಂದ ಇಳಿಸಿದೆ. ಇದರಿಂದ ರೊಚ್ಚಿಗೆದ್ದಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರು ಹಾಗೂ ಹಿಂದೂ ಸಂಘಟನೆಗಳು ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ಬೆಳಗ್ಗಿಂದ ಒಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರೋದನ್ನು ನಾವೆಲ್ಲ ಮಾಧ್ಯಮಗಳ ಮೂಲಕ ನೋಡಿದ್ದೀವಿ. ಈಗಾಗಲೇ ಕುರುಗೋಡಿನಲ್ಲಿ ಮೂರ್ನಾಲ್ಕು ಸುತ್ತಿನ ಲಘು ಲಾಠಿ ಪ್ರಹಾರ ಆದರೂ ಕೂಡ ಇವತ್ತು ಈ ಕ್ಷಣದವರೆಗೂ ಆ ಒಂದು ಕುರುಗೋಡಿನ ಪರಿಸ್ಥಿತಿ ಹತೋಟಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಇದೀಗ ಹಿಂದೂ ಕಾರ್ಯಕರ್ತರು ಹಾಗೂ ಪೊಲೀಸ್ನ ನಡುವೆ ತೀವ್ರ ಒಂದು ಮಾತಿನ ಜಟಾಪಟಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ರಾಜ್ಯದ ಪ್ರಮುಖ ಪ್ರತಿಪಕ್ಷ BJP ಕೂಡ ಈ ಕುರುಗೋಡಿನ ಘಟನೆಯನ್ನು ತನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳೋ ಒಂದು ಉದ್ದೇಶದಿಂದ ನಾಳೆ ಇಡೀ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ನಮಗೀಗಾಗಲೇ ಗೊತ್ತಾಗಿದೆ. ಏನು ಇತ್ತೀಚೆಗೆ ತಾನೇ ರಾಮ ಮಂದಿರ ಉದ್ಘಾಟನೆಯ ಸಮಯದಲ್ಲಿ ಪ್ರಮುಖವಾಗಿ ಹಳೆಯ ಕೇಸ್ಗಳನ್ನ ಕೆಳಕಿ ರಾಮನ ಭಕ್ತರ ಒಂದು ಅರೆಸ್ಟ್ ಮಾಡಿರ್ತಕ್ಕಂಥ ಒಂದು ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಇಡೀ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವು. ಆ ಸಮಯದಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಖಭಂಗ ಉಂಟಾಗಿತ್ತು ಅಂತಲೇ ಹೇಳ್ಬೋದು. ಇದೀಗ ಮತ್ತೊಮ್ಮೆ ಪ್ರತಿಪಕ್ಷಗಳಿಗೆ ಕಾಂಗ್ರೆಸ್ ಸರ್ಕಾರ ತಾನಾಗಿಯೇ ಮತ್ತೊಂದು ಬೃಹತ್ bramastra ವನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಪ್ರತಿಪಕ್ಷಗಳು ಏನು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಹಿಂದೂ ವಿರೋಧಿ ಅಂತಕ್ಕಂಥ ಒಂದು ಭಾವನೆ ಬರೋ ಥರ ಬಿಂಬಿಸೋಕೆ ಹೊರಟಿದ್ದಾವೆ. ಈ ಒಂದು ಭಾವನೆ ಬರೋದಕ್ಕೆ ಪ್ರಮುಖ ಕಾರಣನೂ ಕೂಡ ಕಾಂಗ್ರೆಸ್ ಪಕ್ಷವೇ ತೆಗೆದುಕೊಳ್ತಿರ್ತಕ್ಕಂಥ ನಿರ್ಧಾರಗಳು ಅಂದ್ರೂ ಕೂಡ ತಪ್ಪಾಗೋದಿಲ್ಲ ಸ್ನೇಹಿತರೆ. ಪದೇ ಪದೇ ಹಿಂದೂ ಸಮಾಜದ ವಿರುದ್ಧ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ, ಹಿಂದೂ ಸಮಾಜದ ಆಚರಣೆಗಳನ್ನು ವಿರೋಧಿಸೋದ್ರ ಮೂಲಕ ಕಾಂಗ್ರೆಸ್ನ ಸರ್ಕಾರ ಇದೀಗ ಹಿಂದೂ ವಿರೋಧಿ ಅಂತಕ್ಕಂಥ ಹಣೆಪಟ್ಟಿಯನ್ನು ಈಗಾಗಲೇ ಕಟ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ನಾಳೆ ಈ ಒಂದು ಕುರುಗೋಡಿನ ಘಟನೆಗೆ ಸಂಬಂಧಪಟ್ಟಂತೆ ರಾಜ್ಯದ ಪ್ರತಿಪಕ್ಷಗಳು ಏನು ಪ್ರತಿಭಟನೆಯನ್ನು ಕೈಗೊಳ್ಳೋದಕ್ಕೆ ಕರೆ ಕೊಟ್ಟಿದ್ದಾವೆ. ಈ ಒಂದು ಪ್ರತಿಭಟನೆಯಿಂದ ಖಂಡಿತವಾಗಲೂ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಂತೂ ಸತ್ಯ. ಇದು ಒಂದು ಪ್ರಮುಖವಾದ ರಾಜ್ಯ ಸರ್ಕಾರಕ್ಕೆ ಮುಜುಗರ ತರಬಹುದಾದಂಥ ಘಟನೆಯಾದರೆ, ಇವತ್ತು ಇನ್ನೊಂದು ದೊಡ್ಡ ಪ್ರಮಾದವನ್ನು ಸ್ವತಃ ಮುಖ್ಯಮಂತ್ರಿಗಳು ಇಂದು ಚಿತ್ರದುರ್ಗದಲ್ಲಿ ನಡೆದಂತಹ ಶೋಷಿತ ಸಮಾಜಗಳ ಒಂದು ಶಕ್ತಿಯಾಗಬಲ್ಲಂತಹ ಸಮಾವೇಶದಲ್ಲಿ ಭಾಷಣ ಮಾಡ್ತಕ್ಕಂಥ ವೇಳೆಯಲ್ಲಿ ದೊಡ್ಡ ಪ್ರಮಾದವನ್ನು ಒಂದನ್ನು ಎಸಗಿದ್ದಾರೆ. ಸಮಾವೇಶದಲ್ಲಿ ಮಾತನಾಡೋ ಭರದಲ್ಲಿ ಸಿದ್ದರಾಮಯ್ಯನವರು ಮಾಡ್ಕೊಂಡಿರ್ತಕ್ಕಂಥ ಒಂದು ಎಡವಟ್ಟು ಇದೀಗ ಇಡೀ ದೇಶದ ಮಹಿಳೆಯರು ಸಿದ್ದರಾಮಯ್ಯನವರ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಪರಿಸ್ಥಿತಿಯನ್ನು ತಂದಿಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸಮಾವೇಶದಲ್ಲಿ ಮಾತನಾಡ್ತಾ ಬಿಜೆಪಿಯನ್ನು ಟೀಕಿಸೋ ಭರದಲ್ಲಿ ಸಿದ್ದರಾಮಯ್ಯನವರೊಂದು ದೊಡ್ಡ ಎಡವಟ್ಟನ್ನು ಮಾಡಿದರು. ಈ ಒಂದು ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಎಡವಟ್ಟು ಇಡೀ ದೇಶದ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತಲೇ ಹೇಳ್ಬೋದು. ಈ ಎಡವಟ್ಟನ್ನು ಕುರಿತು ಈಗಾಗಲೇ ರಾಜ್ಯದ ಹಾಗೂ ದೇಶದ ಅನೇಕ ಪ್ರತಿಪಕ್ಷಗಳು ಸಿದ್ದರಾಮಯ್ಯನವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾನೆ ಬಂದಿದ್ದಾವೆ. ಹೌದು ಸ್ನೇಹಿತರೆ, ಈ ಒಂದು ಶೋಷಿತರ ಶಕ್ತಿಯಾಗಬಲ್ಲಂತಹ ಸಮಾವೇಶದಲ್ಲಿ ವೇದಿಕೆಯಲ್ಲಿ ಮಾತನಾಡ್ತಿದ್ದಂತಹ ಸಿದ್ದರಾಮಯ್ಯನವರು ತಮ್ಮ ಮಾತಿನ ಭರದಲ್ಲಿ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಯಾಗಿರ್ತಕ್ಕಂಥ ಶ್ರೀಮತಿ ದ್ರೌಪದಿ ಮುರ್ಮು ಅವರ ಕುರಿತು ಏಕವಚನದಲ್ಲಿ ಮಾತಾಡೋ ಮೂಲಕ ದೊಡ್ಡದೊಂದು ಪ್ರಮಾದವನ್ನು ಎಸಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಏನು ಮಾತಿನ ಭರದಲ್ಲಿ ಮಾತಾಡಿದಂತಹ ಸಿದ್ದರಾಮಯ್ಯನವರು ಕೊನೆಗೆ ಅದನ್ನು ನನ್ನಿಂದ ತಪ್ಪಾಗಿದೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅದೇ ವೇದಿಕೆಯಲ್ಲಿ ಸಾರಿ ಕೇಳಿದರೂ ಕೂಡ ಈ ಒಂದು ವಿಷಯ ಅಲ್ಲಿಗೆ ನಿಂತೋಗ್ತಿತ್ತು. ಆದರೆ ಸಿದ್ದರಾಮಯ್ಯನವರು ಈ ಕ್ಷಣದವರೆಗೂ ಕೂಡ ದ್ರೌಪದಿ ಮುರ್ಮು ಅವರ ಬಗ್ಗೆ ಮಾತಾಡಿರ್ತಕ್ಕಂಥ ಒಂದು ಮಾತಿಗೆ ಕುರಿತು ವಿಷಾದವನ್ನು ಕೂಡ ವ್ಯಕ್ತಪಡಿಸಿಲ್ಲ ಅಥವಾ ಕ್ಷಮೆಯನ್ನು ಕೂಡ ಯಾಚಿಸಿಲ್ಲ. ಇದೀಗ ಈ ವಿಷಯ ಇಡೀ ದೇಶದ ಮಹಿಳೆಯರಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತಲೇ ಹೇಳ್ಬೋದು. ಈ ರಾಷ್ಟ್ರಪತಿಯನ್ನು ಕುರಿತು ಸಿದ್ದರಾಮಯ್ಯನವರು ಆಡಿರ್ತಕ್ಕಂಥ ಮಾತುಗಳಿಗೆ ಇದೀಗ ಪ್ರತಿಪಕ್ಷಗಳು ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ದಾವೆ. ಅದರಲ್ಲೂ ಕೂಡ ಕುಮಾರಸ್ವಾಮಿ ಅವರಂತೂ ತೀರಾ ವಾಗ್ದಾಳಿಯನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆಸಿ ಸಿದ್ದರಾಮಯ್ಯವರ ವಿರುದ್ಧ ಅನೇಕ ಒಂದು ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಒಂದು ವಿಷಯ ಇದೀಗ ಪ್ರತಿಪಕ್ಷಗಳಿಗೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಂತಾಗಿದೆ. ತಾನು ಮಹಿಳೆಯರ ಪರವಾದ ಸರ್ಕಾರ, ಮಹಿಳೆಯರ ಸಬಲೀಕರಣಕ್ಕೆ ನಾವು ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾ ಬರ್ತಿರ್ತಕ್ಕಂಥ ಸರ್ಕಾರ ಕೇವಲ ಮಹಿಳೆಯರಿಗೆ ಸಾಮಾನ್ಯ ಒಂದು ಮರ್ಯಾದೆಯನ್ನು ಕೊಡ್ತಾ ಇಲ್ಲ ಅಂತಕ್ಕಂಥ ವಿಷಯವನ್ನೇ ದೊಡ್ಡ ಒಂದು bramastra ವನ್ನಾಗಿ ಮಾಡಿಕೊಂಡು ಇದೀಗ ಈ ವಿಷಯವನ್ನು ಒಂದು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ತಯಾರಿಯಲ್ಲಿ ಪ್ರತಿಪಕ್ಷಗಳಿದ್ದಾವೆ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಹಾಗೆ ನೋಡೋಕ್ಕೋದ್ರೆ ಸಿದ್ದರಾಮಯ್ಯನವರು ಈ ದೇಶದ ಪ್ರಧಾನಿಯನ್ನಾಗಿರ್ಬೋದು, ಮಾಜಿ ಪ್ರಧಾನಿಯನ್ನಾಗಿರ್ಬೋದು, ಯಾರನ್ನು ಕೂಡ ಮರ್ಯಾದೆ ಕೊಟ್ಟು ಮಾತಾಡಿಸಿದಂತಹ ವ್ಯಕ್ತಿನೇ ಅಲ್ಲ. ಇದುವರೆಗೂ ನರೇಂದ್ರ ಮೋದಿಯವರಿಗಿರ್ಬೋದು, ಅದೇ ರೀತಿ ದೇವೇಗೌಡರಿಗಿರ್ಬೋದು, ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ಸಂದರ್ಭಗಳು ನಾವು ಅನೇಕ ಸಮಯದಲ್ಲಿ ನೋಡಿದ್ದೀವಿ. ಆದರೆ ದೇಶದ ಪ್ರಥಮ ಮಹಿಳೆ, ಪ್ರಥಮ ಪ್ರಜೆ, ಅದರಲ್ಲೂ ಕೂಡ ಒಬ್ಬ ವಿಶೇಷವಾಗಿ ಮಹಿಳೆ, ಈ ಮಹಿಳೆಯ ಕುರಿತು ಏಕವಚನದಲ್ಲಿ ಸಿದ್ದರಾಮಯ್ಯನವರು ಮಾತಾಡ್ತಿರ್ತಕ್ಕಂಥ ಮಾತು ಇಡೀ ದೇಶದಲ್ಲಿ ಒಂದು ದೊಡ್ಡ ಚರ್ಚಿತ ವಿಷಯವಾಗಿದೆ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನಾದರೂ ಸಿದ್ದರಾಮಯ್ಯನವರು ತಾನು ಮಾಡಿರ್ತಕ್ಕಂಥ ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿ ದ್ರೌಪದಿ ಮುರ್ಮು ಅವರಲ್ಲಿ ಕ್ಷಮೆ ಕೇಳ್ತಾರ. ಆ ಮೂಲಕ ದೇಶದ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಾನು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಕೊಳ್ತಾರ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳಿದಿದೆ. ತೀರಾ ಹಠಮಾರಿ ಸ್ವಭಾವದವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಖಂಡಿತವಾಗ್ಲೂ ಕ್ಷಮೆ ಕೇಳೋದಿಲ್ಲ ಅಂತಕ್ಕಂಥ ಭಾವನೆ ದೇಶದ ಜನರಲ್ಲಿ ಈಗಾಗಲೇ ಇದೆ. ಆದರೂ ಕೂಡ ಒಬ್ಬ ಮಹಿಳೆಯ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡಿರ್ತಕ್ಕಂಥ ಈ ಮಾತು ತೀರಾ ಕೆಳಮಟ್ಟದ್ದಾಗಿದೆ ಅಂತಕ್ಕಂಥ ಒಂದು ವಿಷಯವನ್ನೇ ನಾವು ಹೇಳ್ಬೋದಾಗಿದೆ ಸ್ನೇಹಿತರೆ. ಕಾದು ನೋಡೋಣ, ಸಿದ್ದರಾಮಯ್ಯನವರು ಇವತ್ತು ಮಾಡ್ಕೊಂಡಿರ್ತಕ್ಕಂಥ ಎರಡು ಮಹಾನ್ ಎಡವಟ್ಟುಗಳು ಯಾವ ರೀತಿಯ ಒಂದು ತೊಂದರೆಯನ್ನು ಸರ್ಕಾರಕ್ಕೆ ಮಾಡ್ತವೆ, ಇದೊಂದು ಪ್ರತಿಪಕ್ಷಗಳು ಈ ಒಂದು ಎರಡೂ ವಿಷಯಗಳನ್ನು ಯಾವ ರೀತಿ ಸಮರ್ಥವಾಗಿ ಬಳಸ್ಕೊಳ್ಳೋದ್ರ ಮೂಲಕ ರಾಜ್ಯದಲ್ಲಿ ಸರ್ಕಾರದ ವಿರುದ್ಧ ಜನಾಭಿಪ್ರಾಯವನ್ನು ಮೂಡಿಸೋ ಪ್ರಯತ್ನವನ್ನು ಮಾಡ್ತವೆ. ಕಾದು ನೋಡೋಣ ಸ್ನೇಹಿತರೆ. ಧನ್ಯವಾದ.